ಅದು ಪೂರ್ವ ಭಾಗದಲ್ಲಿ ಮಂಗಳಮುಖಿಯರು ಯಾವ ರೀತಿ ಉತ್ಪತ್ತಿಯಾದರು, ಆ ಸಂದರ್ಭದಲ್ಲಿ ಅರ್ಜುನನಿಗೂ ಕೂಡ ತಪ್ಪಿದ್ದಲ್ಲ ಆ ಒಂದು ಸಂದರ್ಭ ಅನ್ನೋದನ್ನು ಸಂಪೂರ್ಣವಾಗಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ತನ್ನ ಹುಟ್ಟು ಸಾವನ್ನು ತಾನೇ ಬಯಸದಾಗೆ ಬರಬೇಕು ಅಂತ ಒಂದು ವ್ಯಕ್ತಿಯನ್ನು ಕೂಡ ಶರಸಂಧಾನದ ಮೇಲೆ ಮಲಗಿಸಿರ್ತಕ್ಕಂಥ ಮಂಗಳಮುಖಿಯರ ಬಗ್ಗೆ, ಈ ಸಮುದಾಯದ ಬಗ್ಗೆ ಹಂಸಕಾಂತ್ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ನೋಡಿ, ಸಮಾಜಕ್ಕೆ ತಿಳಿಪಡಿಸ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಸಮುದಾಯದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಎಲ್ಲರನ್ನೂ ಒಂದೇ ಥರ ನೀವು ಪರಿಗಣಿಸೋದು ಸರಿ ಇರೋದಿಲ್ಲ. ಆದರೆ ಅದರಲ್ಲಿ ಉತ್ತಮವಾಗಿ ಬೆಳೀತಾ ಇರ್ತಕ್ಕಂಥವ್ರು ಇದ್ದಾರೆ, ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥವ್ರು ಇದ್ದಾರೆ, ಅವರು ಒಳ್ಳೆಯ ಸಮಾಜಕ್ಕೋಸ್ಕರವಾಗಿ ಉತ್ತಮವಾದ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಇದ್ದಾರೆ. ಅದನ್ನು ಆಧಾರವಾಗಿಟ್ಕೊಂಡು ಕಾಂತ ಅವರು ತುಂಬ ಚೆನ್ನಾಗಿ ಒಂದು ಲಿರಿಕ್ಸನ್ನು ಮಾಡಿದ್ದಾರೆ. ಆ ಒಂದು ಗೀತೆಯನ್ನು ಎಲ್ಲ ಸಮುದಾಯದವರು ಕೇಳಬೇಕು, ಇಲ್ಲ ಎಲ್ಲ ಸಮುದಾಯ ಸಮಾಜವೂ ಕೂಡ ಕೇಳಬೇಕು. ಕೇಳ್ಬಿಟ್ಟು ಖಂಡಿತವಾಗಲೂ ಈ ಸಮುದಾಯಕ್ಕೆ ಇರ್ತಕ್ಕಂಥ ಒಂದು ತೊಂದರೆಗಳೇನು, ಅವರು ಅನುಭವಿಸ್ತಾ ಇರ್ತಕ್ಕಂಥ ನೋವುಗಳೇನು, ಒಂದು ಆ ಗೀತೆಯಲ್ಲಿರ್ತಕ್ಕಂಥ ಒಂದು ಸಾರಾಂಶಗಳನ್ನು ನೀವು ತಿಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಆ ಸಮುದಾಯವನ್ನು, ಅಂದರೆ ಮಂಗಳಮುಖಿ ಸಮುದಾಯವನ್ನು ಯಾವತ್ತೂ ಕೂಡ ನೀವು ತಾರತಮ್ಯದಿಂದ ನೋಡೋದಿಲ್ಲ. ಅವರು ಎಷ್ಟು ಒಂದು ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಒಂದು ಸಮಾಜದಿಂದ ಬಂದಿದ್ದಾರೆ ಅಂದರೆ, ಅವರು ಒಂದು ಶಿವನ ಅಂಶದಿಂದ, ಶಿವನ ವರದಿಂದ ದ್ರುಪದ ರಾಜನ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಶಿಖಂಡಿ ಅನ್ನೋ ಒಂದು ಅಂಶದಿಂದ ಹುಟ್ಟಿರ್ತಕ್ಕಂಥವ್ರು ಇರ್ತಾರೆ. ಖಂಡಿತವಾಗ್ಲೂ ಕೂಡ ಅದರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಇಂಥ ಸಮಾಜದಲ್ಲಿ ಇರೋದು ಸಹಜ. ಅದನ್ನೇ ನೀವು ಪರಿಗಣನೆ ಮಾಡಬೇಡ್ರಿ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಈ ಗೀತೆಯನ್ನು ಕೇಳ್ರಿ. ಕೇಳ್ಬಿಟ್ಟು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಆ ಸಮುದಾಯಕ್ಕೆ ಯಾವ ರೀತಿ ಆಗಿರ್ತಕ್ಕಂಥ ಒಂದು ಗೌರವವನ್ನು ನೀವು ಕೊಡಬೇಕನ್ನೋದನ್ನು ಖಂಡಿತವಾಗ್ಲಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಹಾಗೆಯೇ ಮತ್ತು ಎಲ್ಲದನ್ನು ಕೆಟ್ಟದ್ದೇ ಅಂತ ಪರಿಗಣನೆ ಮಾಡಬೇಡ್ರಿ. ಅದರಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಈಗಿರ್ತಕ್ಕಂಥ ಸಮಾಜದಲ್ಲಿ ಅದೆಲ್ಲನೂ ಕೂಡ ಸಹಜ. ಹಾಗಂತ ಹೇಳ್ಬಿಟ್ಟು ಎಲ್ಲರನ್ನು ಕೆಟ್ಟವ್ರಂತ ಹೇಳಕ್ ಹೋಗ್ಬೇಡಿ. ಖಂಡಿತವಾಗ್ಲೂ ಕೂಡ ಒಳ್ಳೇದನ್ನ ಒಳ್ಳೇದನ್ನಂತ ಪರಿಗಣನೆ ಮಾಡ್ರಿ, ಕೆಟ್ಟದನ್ನ ಕೆಟ್ಟದನ್ನಂತ ಪರಿಗಣನೆ ಮಾಡ್ರಿ. Music Bazar youtube channel ಈ ಲಿರಿಕ್ಸ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲಿ ಎಲ್ಲಾ ಸಮುದಾಯದವರು ಕೇಳ್ರಿ, ಎಲ್ಲಾ ಸಮಾಜದವರು ಕೇಳ್ರಿ. ಆಮೇಲೆ ಅದರ ಬಗ್ಗೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.